ಕೂಡ ಒಬ್ಬರಾಗಿದ್ದಾರೆ.
ನಮ್ಮೆಲ್ಲರ ಸ್ನೇಹಿತರಾದಂತಹ ಶಿವಮೊಗ್ಗದ ಎ ಸಿ ಆದಂತಹ ಸತ್ಯನಾರಾಯಣ ಅವರೇ, ಈ ಕಾರ್ಯಕ್ರಮದ ರೂವಾರಿಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧಿಕಾರಿಗಳು ಆದಂತಹ ಶ್ರೀಯುತ ಉಮೇಶ್ ಅವರೇ, ನೆರೆದಿರುವಂತಹ
ಇದೀಗ ಜ್ಞಾನ ಹಾಗೂ ಸಮಾನತೆಯ ಸಂಕೇತವಾಗಿರುವಂತಹ ಪವಿತ್ರ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾ ಆರ್ಯ ಈಡಿಗರ ಈ ಸಂಘ ಶಿವಮೊಗ್ಗದ ವತಿಯಿಂದ ಇವತ್ತಿನ ದಿನ ಶ್ರೀ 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 ನಾರಾಯಣ ಗುರು ಜಯಂತಿಯ ಈ ಸಂದರ್ಭದ ಅಧ್ಯಕ್ಷತೆ ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರು, ಆರ್ಯ ಈಡಿಗರ ಸಂಘದ ಅಧ್ಯಕ್ಷರು ಆದಂಥ ಸ್ನೇಹಿತರಾದಂಥ ಡಾಕ್ಟರ್ ಶ್ರೀಧರ್ ಹುಲ್ತಿಕೊಪ್ಪ ಅವರೇ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಅಧ್ಯಕ್ಷರಾದಂಥ ಸುಂದರೇಶ್ ಅವರೇ, ಬಂದಿರುವಂತಹ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸ ಬಂದಿದೆ. ವಾಸವಿ ಕನಿಕಾ ಪರಮೇಶ್ವರಿ ಜಯಂತಿ ಉತ್ಸವವನ್ನ ಸರ್ಕಾರದ ಮಟ್ಟಿಗೆ ಮಾಡಬೇಕು, ನೀವು ಒತ್ತಡ ಹಾಕಿ ಅಂತ. ನಮ್ಮ ಪಾಪ್ಯುಲೇಷನ್ ಇದನ್ನೆಲ್ಲದನ್ನು ನೋಡಿ ನಾನು ಜಯಂತಿಗಳನ್ನ ಸರ್ಕಾರ ಅಂತದನ್ನ ಎಷ್ಟು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಎಷ್ಟು ಮಾಡ್ತಾರೆ, ಬೇರೆ ಬೇರೆ ಇಲಾಖೆಯಿಂದನೂ ಕೂಡ ಜಯಂತಿಗಳನ್ನ ಮಾಡುವಂಥದ್ದನ್ನ ನಮ್ಮ ರಾಜ್ಯ ಸರ್ಕಾರದಲ್ಲಿ ನಾವು ಒತ್ತಡಗಳನ್ನ ಹಾಕ್ತಾ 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 ಮಾಡ್ತಾ ಹೋಗಿದ್ವಿ. ಅನ್ಸಕ್ಕೆ ಶುರು ಆಗಿತ್ತು ನನಗೆ. ಬಸವಣ್ಣ ಜಯಂತಿಗೆ ಒಂದು ಸಮಾಜ, ಕೆಂಪೇಗೌಡ ಜಯಂತಿಗೆ ಒಂದು ಸಮಾಜ, ವಾಲ್ಮೀಕಿ ಜಯಂತಿಗೆ ಒಂದು ಸಮಾಜ, ಹಿಂಗೆ ಒಂದೊಂದು ಸೀಮಿತವಾಗಿ ಹೋಗ್ತಾ ಇದ್ರೆ ಎಲ್ಲಿಗೆ ಹೋಗ್ತೀವಿ? ಮತ್ತೆ ಅವತ್ತಿನ ದಿನ ಒಟ್ಟಾರೆ ಕಾರ್ಯಕ್ರಮಗಳ ಸ್ವರೂಪ ಎಲ್ಲ ನೋಡಿದಾಗ ನನಗನ್ಸಿದ್ದು ಮಾಡಬಾರ್ದು ಅಂತ ನಂದೇನಿಲ್ಲ, ಮಾಡಬೇಕು, ಆ ವಿಷಯಗಳ ಬಗ್ಗೆ ನಮಗೂ ಒಂದಷ್ಟು ವಿಷಯಗಳು ಗೊತ್ತಾಗ್ಬೇಕು ಅಂತ. ಆದ್ರೆ ನಾನು ಪ್ರತಿ ವರ್ಷನೂ ನೋಡ್ತಾ ಇರೋಂಗೆ ಆ ವರ್ಷಗಳಲ್ಲಿ ಯಾರಿರ್ತಾರೆ ಅಂದ್ರೆ ಉಪನ್ಯಾಸ ನೀಡಕ್ಕೆ ಬರೋವಂಥವ್ರು ಹೊಸದಾಗಿ ಯಾರೋ ವಿದ್ಯಾರ್ಥಿಗಳು ಬರ್ತಾರ, ಹೊಸದಾಗಿ ವಿಷಯಗಳನ್ನ ತಿಳ್ಕೊಳಕ್ ಬರ್ತಾರ ಅಂದ್ರೆ ಇಲ್ಲ. ಮತ್ತೆ ಕಡಿಮೆ ಸಂಖ್ಯೆ, ನಾವು ಕಷ್ಟಪಟ್ಟು ಯಾವ್ದಾರ ರಜಾ ಕೊಡಿಸಿ ಮಕ್ಳನ್ನ ಕರ್ಕೊಂಬಂದು ಇಲ್ಲಿ ಎದುರುಗಡೆ ಕೂರ್ಸ್ಕೊಂಡೆ ಮಾಡೋ ಬದಲು ನಂದೇನಿತ್ತು ಅಂದ್ರೆ, ನಾನು ವಿಧಾನ ಪರಿಷತ್ತಲ್ಲೂ ಒಂದ್ಸಲ ಮಾತಾಡಬೇಕಾದ್ರೆ ಹೇಳಿದ್ದೆ, ನಾನು ಐವತ್ತು ಜನದ್ದು ನಾವು ಈಗಾಗಲೇ ಐಡೆಂಟಿಫೈ ಮಾಡಿದ್ದೀವಿ. ನಾವು ಒಂದು ಸರ್ಕಾರದಿಂದನೇ ಒಂದು ಸೀಲ್ ಹೊಡೆದಿದ್ವಿ, ಇಂಥವ್ರದ್ದು ಜಯಂತಿಗಳನ್ನ ನಾವು ಆಚರಣೆ ಮಾಡಬೇಕು ಅಂತ. ಅಂದ್ರೆ they are proved, ನಾವು ಇವರನ್ನ ನಾವು ನಮ್ಮ ಮುಂದಿನ ಜನರೇಷನ್ಗೆ ಹೇಳೋ ಅಂಥದ್ದನ್ನ ಆಗ್ಬೇಕು ಅಂತ.
ನಂದೇನಿತ್ತು ಅಂದ್ರೆ ಈ ಐವತ್ತು ಜನರ ಒಂದು ಪುಟದ ಇವತ್ತು ಮಾಡಿದ್ದಾರೆ, ಇವತ್ತು ಒಂದೇ ಪುಟ ಅಂದ್ರೆ ಹಿಂದೆ ಮುಂದೆ ಸೇರಿ ಎರಡು ಪುಟಗಳ ಇದನ್ನ ಎಲ್ಲ ಶಾಲೆಗಳಲ್ಲೂ, ಕರ್ನಾಟಕ ರಾಜ್ಯದಲ್ಲಿರುವ ಕ ಎಲ್ಲ ಎಲ್ಲ ಮೀಡಿಯಂ ಶಾಲೆಗಳಲ್ಲೂ, ಕನ್ನಡ, ಇಂಗ್ಲಿಷ್ ಮೀಡಿಯಮ್ಮು, ಪ್ರೈವೇಟು, ಸರ್ಕಾರದ ಎಲ್ಲ ಶಾಲೆಗಳಲ್ಲೂ ಒಂದು ಗಂಟೆ ಆದ್ರೂ ಕೂಡ ಅವ್ರ ಬಗ್ಗೆ ಹೇಳಿದ್ರೆ ಮಾತ್ರ ಹೇಳಿದ್ರೆ ಮಾತ್ರ ನಾವು ಮುಂದಿನ ಪೀಳಿಗೆಗೆ ಅವರ ಕೊಡುಗೆ ಏನು, ಈ ಸಮಾಜಕ್ಕೆ ಏನು ಅನ್ನುವಂಥದ್ದನ್ನು ಗೊತ್ತಾಗುತ್ತೆ. ಇಲ್ಲ ಅಂದ್ರೆ ಇವೆಲ್ಲವೂ ಒಂದು ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತ ಆಗಿ ನಮ್ಮ ಒಂದು ಯೋಚನೆ ಏನಿದೆಯಲ್ಲ, ಮುಂದಿನ ದಿನಗಳಲ್ಲಿ ಈ ಸಮಾಜವನ್ನ ಯಾವ ರೀತಿ ತಿದ್ದುವಂಥದ್ದು ಏನು ಅಂದ್ರೆ ಇತಿಹಾಸದ ಮುಖಾಂತರ ನಾವು ತಿದ್ದುವಂಥದ್ದು. ಇವರನ್ನೆಲ್ಲ ಇವ್ರನ್ನ ಯಾಕೆ ಜ್ಞಾಪಿಸ್ಕೋಬೇಕು ಅಂದ್ರೆ ಎಂತೆಂಥ ಅಸ್ಪೃಶ್ಯತೆ ಸಂದರ್ಭದಲ್ಲಿ ಅಸ್ಪೃಶ್ಯರನ್ನ ಯಾರು ಮೇನ್ ಸ್ಟ್ರೀಮಿಗೆ ತರುವಂತ ಪ್ರಯತ್ನಗಳನ್ನ ಯಾರ್ಯಾರು ಮಾಡಿದ್ರು, ಈ ಸಮಾಜದ ಸುಧಾರಣೆಯನ್ನ ಮಾಡಿ ಸಾಕಷ್ಟು ಜನಕ್ಕೆ ಅನುಕೂಲಗಳನ್ನ ಮಾಡಿಕೊಟ್ಟಂತವ್ರ ಬಗ್ಗೆ ನಾವು ಎಲ್ಲೋ ಒಂದು ರೀತಿಯಲ್ಲಿ ಕೇವಲ ಒಂದು ಭಾಷಣಕ್ಕೆ ಮಾತ್ರ ಸೀಮಿತ. ಇವತ್ತಿನ ದಿವಸ ನಡೆಗೂ ನುಡಿಗೂ ಸಾಕಷ್ಟು ವ್ಯತ್ಯಾಸಗಳನ್ನು ನಾವು ನೋಡ್ತಾ ಇರ್ತೀವಿ ಸಮಾಜದಲ್ಲಿ. ಆ ನಡೆ ನುಡಿಗೆ ಸಮಾಜದಲ್ಲಿ ಸರಿ ಮಾಡಬೇಕು ಅಂದ್ರೆ ನಮಗ್ ಬೇಕಾಗಿರುವಂಥದ್ದು ನೈತಿಕತೆ, ಒಂದಷ್ಟು ಮಾನವೀಯ ಮೌಲ್ಯಗಳನ್ನ ತುಂಬುವಂಥದ್ದನ್ನ ಅವಶ್ಯಕತೆ ಇದೆ. ಮಾನವೀಯ ಮೌಲ್ಯಗಳನ್ನ ಎಲ್ಲಿ ತುಂಬೋದು ಅಂದ್ರೆ ನೈತಿಕ ನೀತಿ ಪಾಠ ಅನ್ನುವಂಥದ್ದನ್ನ ನಮ್ಮ ಜನರೇಷನ್ ಅಲ್ಲಿ ಇತ್ತು. ಇವತ್ತಿನ ದಿವಸ ನೀತಿ ಪಾಠ ಇಲ್ಲ. ಈ ಮಾನವೀಯ ಮೌಲ್ಯಗಳನ್ನ ಹೆಂಗೆ ತುಂಬೋದು ಅಂದ್ರೆ ಯಾರ್ದಾರ ಇತಿಹಾಸವನ್ನ ನಾವು ಉದಾಹರಣೆ ಮುಖಾಂತರ, ಒಂದು ಚರ್ಚೆಯ ಮುಖಾಂತರ, ಒಂದಷ್ಟು ಅದನ್ನ ಕಥೆಯ ರೂಪಕವಾಗಿ ನಾವು ಹೇಳಿದ್ರೆ ಮಾತ್ರ ನಮ್ಮ ಮುಂದಿನ ಜನರೇಷನ್ಗೆ ನಾವು ತಿಳುವಳಿಕೆ ಕೊಡುವಂಥದ್ದನ್ನ ಆಗಬೇಕು. ಸರ್ಕಾರ ಕೇವಲ ಒತ್ತಡದಿಂದ ನಾವು ಮಾಡುವಂಥದ್ದನ್ನ ಆದ್ರೆ, ನಾವು ಸೀಮಿತವಾಗಿ ಆದ್ರೆ, ಅಂದ್ರೆ ವಾಲ್ಮೀಕಿ ಜಯಂತಿ, ನಾವು ಕೆಂಪೇಗೌಡ ಜಯಂತಿ, ಬಸವಣ್ಣ ಜಯಂತಿ ಕೇವಲ ಒಂದು ಸಮಾಜಕ್ಕೆ ಅವ್ರು ಯಾವತ್ತೂ ಯೋಚನೆನೇ ಮಾಡಲಿಲ್ಲ. ಈ ಇಡೀ ಹಿಂದೂ ಸಮಾಜವನ್ನ ಬದಲಾವಣೆ ಮಾಡಬೇಕು, ಅಲ್ಲಿದ್ದಂತಹ ಹನ್ನೆರಡನೇ ಶತಮಾನದಲ್ಲಿ ಸಮಸ್ಯೆಗಳು ಮತ್ತೆ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಆ ಸಂದರ್ಭದಲ್ಲಿ ಅನುಭವಿಸಿದಂತಹ ಸಮಸ್ಯೆಗಳನ್ನ, ಆ ಸಮಸ್ಯೆಗಳಿಗೆ ಪರಿಹಾರವಾಗಿ ಅವರು ಕೂತಂತಹ ದಾರ್ಶನಿಕರು ಅವ್ರ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಇವತ್ತಿನ ದಿನಕ್ಕೆ ಕನೆಕ್ಟ್ ಮಾಡ್ಲಿಲ್ಲ ಅಂದ್ರೆ ತುಂಬದು ತುಂಬಾ ಪ್ರಸ್ತುತವಾಗಿಯೂ ಈಗ್ಲೂ ಇರುತ್ತೆ. ಈಗ್ಲೂ ನಮ್ಮ ಸಮಾಜದಲ್ಲಿ ಒಂದಷ್ಟು ಯಾಕೆ ಅವ್ರನ್ನೆಲ್ಲ ಜ್ಞಾಪಿಸ್ಕೊಂತೀವಿ ಅಂದ್ರೆ ಇವತ್ತಿನ ದಿನದ ಸಮಾಜದಲ್ಲಿ ಅದು ಪ್ರಸ್ತುತವಾಗಿ ಸಮಸ್ಯೆಗಳನ್ನ ಕಾಣ್ತಾ ಇರ್ತೀವಿ. ಅದರ ಆಗ್ಬೇಕು. ಆ ಮಾಡುವಂತಹ ಸಂದರ್ಭದಲ್ಲಿ ಒಂದಷ್ಟು ನಾವು ರ್ಯಾಷನಲೈಸೇಷನ್ ಕಡೆ ಹೋಗ್ತೀವಿ, ಇನ್ನೊಂದ್ ಕಡೆ ಹಲವಾರು ಜನ ನಾರಾಯಣ ಗುರುಗಳ ನಾವು ಕೇರಳದಲ್ಲಿ ಹುಟ್ಟಿದ್ರೂ ಕೂಡ ಇಡೀ ಭಾರತಾದ್ಯಂತ ಇವತ್ತು ಶಾಲೆಗಳನ್ನ ನಿರ್ಮಿಸಿರುವಂಥದ್ದು, ಅವರ ಹೆಸರಿನಲ್ಲಿ ಸಾಕಷ್ಟು ಜನ ಸಾಮಾಜಿಕ ಕೆಲಸಗಳನ್ನ ಮಾಡ್ತಾ ಇರುವಂಥದ್ದು. ಇವತ್ತು ಅಲ್ಲಿ ಇಲ್ಲಿ ಇಲ್ಲಿ ನಮ್ಮಂತ ಊರುಗಳಲ್ಲಿ ಕಾಣಲ್ಲ ಅಸ್ಪೃಶ್ಯತೆ ಅದನ್ನೆಲ್ಲ. ಇನ್ನು ಸಾಕಷ್ಟು ರಾಜ್ಯಗಳಲ್ಲಿ ಕಾಣುವಂಥದ್ದನ್ನ ಕಾಣುವಂಥದ್ದನ್ನ ಅವರನ್ನ ಯಾವಾಗ್ಲೂ ನಾವು ಬಸವಣ್ಣವ್ರನ್ನ ನಾವು ಅವ್ರನ್ನ ಜೋಡಿಸ್ತೀವಿ. ನಾರಾಯಣ ಗುರುಗಳನ್ನ ಬಸವಣ್ಣ ಅವರು ತರ ಏನು ಈ ನಮ್ಮ ಕರ್ನಾಟಕದಲ್ಲಿ ಆದಂತ ಬದಲಾವಣೆಗಳನ್ನ ನಾವು ನೋಡಿದಾಗ ನಾರಾಯಣ ಗುರುಗಳ ಒಟ್ಟಾರೆ ಯೋಚನೆಗಳನ್ನ ಇವತ್ತು ನಮ್ಮ ಕಣ್ಮುಂದೆ ಕಾಣುವಂಥದ್ದಿದೆ. ಇದನ್ನ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಇನ್ನಷ್ಟು ನಾವೆಲ್ಲರೂ ಸೇರಿ ಸಾಮಾಜಿಕ ಕೆಲಸಗಳನ್ನ ಮಾಡೋ ಮೂಲಕ ಇವತ್ತು ಶಿವಮೊಗ್ಗದ ನಾರಾಯಣ ಗುರು ಸೇವಾ ಸಮಿತಿ ಅಲ್ಲಿ ಒಂದು ಪಂಗಡದ ಜನ ಅವರೆಲ್ಲ ಬಂದಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಅವರುಗಳು ಎಲ್ಲ ಸೇರಿ ಇವತ್ತು ಮೆಗನ್ ಹಾಸ್ಪಿಟಲಲ್ಲಿ ತಲ್ಸೇಮಿಯಾ ಪೇಷಂಟ್ಸ್ಗೆ ಒಂದಷ್ಟು ಸಹಕಾರಗಳನ್ನ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಅದನ್ನ ಒಂದು ಸರಿಯಾದಂತ ಅರ್ಥಪೂರ್ಣವಾದಂತಹ ರೀತಿಯಲ್ಲಿ ನಮ್ಮ ಸಾಮಾಜಿಕ ಕೆಲಸಗಳನ್ನ ಮಾಡುವಂಥದ್ದನ್ನ ಮತ್ತು ಸಮಾಜಕ್ಕೆ ಇವತ್ತೇನು ಅವಶ್ಯಕತೆ ಇದೆ ಅದನ್ನ ಮಾಡುವಂಥದ್ದನ್ನ ಸಮ ಸಮಾಜವನ್ನು ಬದಲಾವಣೆ ಅಂದ್ರೆ ಒಳ್ಳೆಯ ಮಟ್ಟಕ್ಕೆ ತಗೊಂಡೋಗುವಂತಹ ಸುಧಾರಣೆಗಳನ್ನ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ನನಗೂ ಇದು ಅವಕಾಶ ಕೊಟ್ಟು ಉದ್ಘಾಟನೆ ಮಾಡೋ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಮಹಾಸಂತರ ತತ್ವ ಆದರ್ಶಗಳ ಆಶಯದಂತೆ ಜಯಂತಿಗಳು ನಡಿಬೇಕು. ಆ ಮೂಲಕ ಸಾಮಾಜಿಕ ಕ್ರಾಂತಿ ಎಲ್ಲ ವರ್ಗದವರಿಗೆ ಆ ಜಯಂತಿಗಳ ಆಶಯ ಅನ್ನುವಂಥದ್ದು ತಲುಪಬೇಕು ಅನ್ನುವಂತಹ ವಿಷಯವನ್ನು ಕಂಡು ಇವತ್ತು ಉದ್ಘಾಟನೆಯನ್ನು ಕೂಡ ಮಾಡಿ ತುಂಬಾ ಶ್ರೇಷ್ಠವಾಗಿ ಮಾತನಾಡ ಆಡಿರುವಂತಹ ಡಿ ಎಸ್ ಅರುಣ್ ಸರ್ ಅವರು, ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರ, ಇವರಿಗೆ ನಾನು ಗೌರವಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅರುಣ್ ರವರು ವಿಧಾನ ಪರಿಷತ್ ಸದಸ್ಯರವರು, ಅವರು ಪಾಪ ಬಹಳಷ್ಟು ಬುದ್ಧಿವಂತರು ಮತ್ತು ಅವರ ವಿಚಾರಧಾರೆಗಳೇ ಬೇರೆ ಇದ್ದವು. ಆದರೆ ಇವತ್ತಿನ ವ್ಯವಸ್ಥೆಯಲ್ಲಿ ನಮ್ಮ ನಮ್ಮ ಅನಿಸಿಕೆಗಳು, ವಿಚಾರಧಾರೆಗಳನ್ನು ಮಾಡಲಿಕ್ಕೆ ಅಷ್ಟು ಈಸಿಯಾಗಿ ಆಗೋದಿಲ್ಲ. ಇವತ್ತು ಅವರು ಮಾತನಾಡಿದಂಥ ವಿಚಾರಗಳಲ್ಲಿ ಸಂಪೂರ್ಣ ಸಹಮತ ಇದೆ ನನಗೆ. ಯಾಕೆ ಅಂತ ಹೇಳಿದ್ರೆ, ಜಯಂತಿಯನ್ನು ಒಂದು ಸಣ್ಣ ಅದೇ ದಿನದ ಒಂದು ಜಯಂತಿನ ಕೆಲವೇ ಕೆಲವು ಮುಖಂಡರುಗಳ ಜೊತೆ ಮಾಡೋದಕ್ಕಿಂತ ಇವತ್ತು ವಿದ್ಯಾರ್ಥಿಗಳಿಗೆ ನಾರಾಯಣ ಗುರುಗಳ ಇತಿಹಾಸ ಗೊತ್ತಾಗಬೇಕು ಮತ್ತು ಅವರ ತತ್ವ ಸಿದ್ಧಾಂತಗಳು, ಸಮಾಜಕ್ಕಾಗಿ ಅವರು ಮಾಡಿದಂಥ ಹೋರಾಟಗಳು, ಕ್ರಾಂತಿಗಳು, ಈ ಜಾತೀಯತೆಯ ಪಿಡುಗನ್ನು ಹೋಗಲಾಡಿಸಲಿಕ್ಕೆ ಎಷ್ಟು ಯಾವ ರೀತಿಯ ಹೋರಾಟಗಳನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಮಕ್ಕಳಿಗೆ ನಾವೇನೋ ಜಯಂತಿ ಉದ್ದೇಶ ನಾವು ಯುವ ಪೀಳಿಗೆಗೆ, ನಾವು ಮುಂದಿನ ಜನರೇಷನ್ಗೆ ನಮ್ಮ ಮಹಾನ್ ವ್ಯಕ್ತಿಗಳು ಮಾಡಿದಂಥ ಕೆಲಸಗಳನ್ನು ತಿಳಿಸ್ತಕ್ಕಂಥದ್ದು. ಆದರೆ ಇವತ್ತು ಏನು ಬರೀ ಜಯಂತಿಗಳು ಒಂದಿನದ ಕಾರ್ಯಕ್ರಮ, ರಾಜಕೀಯ ಮುಖಂಡರುಗಳು ಬರ್ತೇವೆ, ನಾವೊಂದಷ್ಟು ಜನ ಭಾಷಣ ಮಾಡ್ತೇವೆ, ಆ ನಂತರದಲ್ಲಿ ಉಪನ್ಯಾಸಕರು ಪಾಪ ಒಂದು ಗಂಟೆ ಎಲ್ಲದನ್ನೂ ಹೇಳ್ತಾರೆ. ಅದು ಇಲ್ಲಿಂದ ಹೊರಗಡೆ ಹೋಗ್ತಾನೆ, ಅಲ್ಲಿಗೆ ಅದ್ರ ಸುದ್ದಿ ಮುಗಿದೋಗುತ್ತೆ. ಹಾಗಾಗಿ ಅದು ಆ ರೀತಿ ಆಗ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ದೇಶ ನಡೀತಕ್ಕಂಥ ರೀತಿಯಲ್ಲಿ ನಾವು ಹಿಂದಿನ ಇತಿಹಾಸ ಬಹಳ ಮುಖ್ಯ ಆಗ್ತದೆ. ಹಾಗ ಹಾಗಾಗಿ ಆ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಲಿಕ್ಕಾಗಿ ನಮ್ಮ ಸತೀಶ್ರವರು ಬಹಳಷ್ಟು ವಿಚಾರಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಾವು ರಾಜಕಾರಣಿಗಳು ಮಾತಾಡೋದಕ್ಕೂ ಮತ್ತು ಉಪನ್ಯಾಸ ಮಾಡಲಿಕ್ಕೂ ಬಹಳ ವ್ಯತ್ಯಾಸ ಇದೆ. ಅವೆಲ್ಲ ಅಂಕಿ ಅಂಶಗಳು, ಇತಿಹಾಸಗಳನ್ನು ತಿಳಿದುಕೊಂಡು ಬಂದು ಆ ವಿಚಾರಗಳನ್ನು ತಮಗೆ ತಿಳಿಸ್ತಕ್ಕಂಥದ್ದು ಸತೀಶ್ ಅವರು ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಆತ್ಮೀಯರಾದಂಥ ಸತ್ಯನಾರಾಯಣರು ಅಸಿಸ್ಟೆಂಟ್ ಕಮಿಷನರ್ ಇದ್ದಾರೆ. ಮತ್ತು ಉಮೇಶ್ ಅವರು ಪಾಪ ಬರೀ ಜಯಂತಿ ಮಾಡೋದ್ರಲ್ಲೇ ಅವ್ರದ್ದು ಕತೆ ಮುಗಿಸೋಯ್ತು ಈಗ. ಯಾಕೆ ಅಂತ ಹೇಳಿದ್ರೆ ಈ ಜಯಂತಿಗಳನ್ನ ತಿಂಗಳಲ್ಲಿ ಒಂದು ಎರಡು ಬರ್ತಾನೆ ಇರ್ತವೆ, ಅದನ್ನು ಅರೇಂಜ್ ಮಾಡ್ತಕ್ಕಂಥದ್ದು ಬಹಳ ಕಷ್ಟ. ಆ ಜನಾಂಗವನ್ನು ಒಟ್ಟುಗೂಡ್ತಕ್ಕಂಥದ್ದು, ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡ್ತಕ್ಕಂಥದ್ದು ಬಹಳ ಕಷ್ಟ. ನಾವು ಕೆಲ ಟೈಮ್ ಬಂದಾಗ ಉಮೇಶ್ ಅವರು ಏನ್ರಿ ಇಷ್ಟು ಕಡಿಮೆ ಸಂಖ್ಯೆ ಇದೆ ಅಂತೀವಿ, ಪಾಪ ಅವ್ರು ಏನ್ ಮಾಡ್ತಾರೆ? ಯಾಕೆ ಅಂತ ಹೇಳಿದ್ರೆ ಆ ಜನಾಂಗದ ಮುಖಂಡರುಗಳು ಅದರ ನೇತೃತ್ವವನ್ನು ವಹಿಸ್ಬೇಕಾಗ್ತದೆ. ಇವತ್ತು ಜಯಂತಿಯನ್ನು ಬೇಕು ಅಂತ ಹೇಳಿ ಎಲ್ಲ ಮುಖಂಡರುಗಳು, ಆ ಜನಾಂಗದ ಮುಖಂಡರುಗಳು ಹೋಗಿ ನಮ್ಮ ಶ್ರೀಧರ್ ಈಗ ಈ ಸಮಾಜದ ಅಧ್ಯಕ್ಷರು, ಅವರು ಬಹಳಷ್ಟು ಬುದ್ಧಿವಂತರು. ಅವ್ರ ಹಿಂದೆ ಬಂಗಾರಪ್ಪನವ್ರ ಜೊತೆ ಮುಖ್ಯಮಂತ್ರಿಯ ರೈಟ್ ಹ್ಯಾಂಡ್ ಆಗಿ ಕೆಲಸ ಮಾಡಿದಂಥವ್ರು. ಎಲ್ಲ ವಿಚಾರಗಳು ಗೊತ್ತಿದೆ, ಜನಾಂಗದ ವಿಚಾರಗಳು ಮತ್ತು ಈ ಜನಾಂಗ ಎಲ್ಲೆಲ್ಲಿ ಅನ್ಯಾಯ ಆಗ್ತಿದೆ ಅನ್ನೋದ್ರ ಬಗ್ಗೆನೂ ಅವರಿಗೆ ಅರಿವಿದೆ. ಅದನ್ನ ಸರಿಪಡಿಸ್ಲಿಕ್ಕೆ, ಸಮಾಜದಲ್ಲಿ ಅಭಿವೃದ್ಧಿಯನ್ನು ಪಡಿಸ್ಲಿಕ್ಕೆ ಬಹಳಷ್ಟು ಹೋರಾಟಗಳನ್ನು ಮಾಡಿದಂಥ ಶ್ರೀಧರ್ ಇದ್ದಾರೆ. ಮತ್ತು ಈ ಒಂದು ಸಮಾಜದಲ್ಲಿ ಇವತ್ತೀಗಾಗಲೇ ನಾರಾಯಣ ಗುರುಗಳ ಇತಿಹಾಸ ಯಾರಿಗೂ ಗೊತ್ತಿಲ್ಲ ಅಂತ ಇಲ್ಲ, ಅವರ ಚಿಂತನೆಗಳ ಬಗ್ಗೆ ನಾವು ಮೆಲ್ಕು ಹಾಕ್ತಕ್ಕಂಥದ್ದು ಬಹಳ ಮುಖ್ಯ. ಈಗಾಗಲೇ ಹತ್ತು ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಆ ಕಾಲದಲ್ಲೇ ಜಾತೀಯತೆ ಪಿಡುಗು ಇಡೀ ದೇಶಾದ್ಯಂತ ಬಹಳ ಎತ್ತರಕ್ಕಿತ್ತು. ಮೇಲ್ಜಾತಿಯವರು ಕೆಳಜಾತಿಯವ್ರನ್ನ ಒಂದು ದೇವಸ್ಥಾನಕ್ಕೂ ಹೋಗ್ಲಿಕ್ಕಾಗ್ಲಿ ಅಥವಾ ಅವರು ಒಳ್ಳೆಯ ದೇವಸ್ಥಾನ ದಾರಿಯಲ್ಲಿ ನಡೆಯದೇ ನಡೆಯಕ್ಕೂ ಸಾಧ್ಯ ಅವರಿಗೆ ಪರ್ಮಿಷನ್ ಇರಲಿಲ್ಲ. ಆಮೇಲೆ ಮೇಲ್ಜಾತಿಯವರ ಮನೆಯಲ್ಲಿ ನಾವೇ ಲಾಸ್ಟ್, ನಾನು ಇನ್ನೂ ಸಣ್ಣಕ್ಕಿರ್ಬೇಕಾದ್ರೆ ಕೆಲವೊಂದು ನೋಡಿದ್ದೇವೆ, ಎಲ್ಲ ಕಡೆನೂ ಕೂಡ ಎಲ್ಲ ಮೇಲ್ಜಾತಿಯವರು ಕೂಡ ಅವರಿಗೆ ಒಂದು ಸ್ಟೀಲ್ ಕಪ್ಪನ್ನು ಸಹ ಕೊಡ್ತಿರ್ಲಿಲ್ಲ. ಸಣ್ಣ ಸಣ್ಣ ಚಿಪ್ಗಳು ಅದ್ರ ಮುಖಾಂತರ ಕಾಫಿ ಕೊಡ್ತಕ್ಕಂಥದ್ದು, ನೀರು ಹಾಕ್ತಕ್ಕಂಥದ್ದು, ಊಟವನ್ನು ಎಲ್ಲೋ ದೂರದಲ್ಲಿ ಬಡಿಸ್ತಕ್ಕಂಥದ್ದು, ಈ ರೀತಿ ವ್ಯವಸ್ಥೆಗಳನ್ನ ನಾವೇ ಕಣ್ಣಾರೆ ನೋಡಿದ್ವಿ. ಹಾಗಾಗಿ ಈ ಒಂದು ಜಾತೀಯತೆಯ ಪಿಡುಗು ಇವತ್ತು ಎಷ್ಟು ವರ್ಷಗಳಿಂದ ಬಸವಣ್ಣನಿರ್ಬೋದು, ಮಹಾನ್ ವ್ಯಕ್ತಿಗಳು, ಅಕ್ಕಮಹಾದೇವಿ ಇರ್ಬೋದು, ಬೇಕಾದಷ್ಟು ಮಹಾನ್ ವ್ಯಕ್ತಿಗಳು ಈ ಜಾತೀಯತೆ ಪಿಡುಗನ್ನು ಹೋಗಲಾಡಿಸ್ಲಿಕ್ಕೆ ಬಹಳಷ್ಟು ಕ್ರಾಂತಿಕಾರಿ ಹೋರಾಟಗಳನ್ನು ಮಾಡಿದ್ದಾರೆ. ಆದ್ರೂ ಕೂಡ ಇವತ್ತು ಇಲ್ಲಿವರೆಗೂ ಕೂಡ ಇನ್ನೂ ಅದೇ ರೀತಿಯಲ್ಲೇ ಹೋಗ್ತಾರೆ. ಈಗ ಜಾತೀಯತೆ ಒಂದು ಕಡೆ ಇದು ರಾಜಕೀಯ ಪೊಲಿಟಿಕಲ್ ಆಗಿ ಈಗ ಮೋಟಿವೇಟ್ ಆಗಿದೆ. ಹಾಗಾಗಿ ನಿಮ್ ಜಾತೀಯತೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಇವತ್ತು ಏನೇ ಒಂದು ನೀವು ಎಮ್ ಎಲ್ ಎ ಟಿಕೆಟ್ ಕೇಳಲಿ, ಜೆಡ್ ಪಿ ಟಿಕೆಟ್ ಕೇಳಲಿ, ತಾಲೂಕ್ ಪಂಚಾಯತ್ ಟಿಕೆಟ್ ಕೇಳಲಿ, ಯಾವ ಜಾತಿಯವನು ಅಲ್ಲಿ ಯಾವ ಜಾತಿಯವ್ರು ಜಾಸ್ತಿ ಇದ್ದಾರೆ, ಯಾರಿಗೆ ಕೊಟ್ಟರೆ ಅನುಕೂಲ ಆಗುತ್ತೆ, ಯಾವ ಜಾತಿಯಲ್ಲಿ ಕೊಡ್ಬೇಕು ಅನ್ನೋದು ಇನ್ನೂ ಬಲವಾಗಿ ಬೆಳೀತಾ ಹೋಗ್ತಾ ಇದೆ ಜಾತೀಯತೆ. ಯಾಕೆ ಅಂತಂದ್ರೆ ಈ ಸಮಾಜದಲ್ಲಿ ಎಷ್ಟೇ ಸುಧಾರಣೆ ಬಂದರೂ ಕೂಡ ಎಲ್ಲರೂ ಕೂಡ ಅವರ ಸ್ವಂತ ಲಾಭಕ್ಕಾಗಿ, ಅವರ ಸ್ವಂತ ಪ್ರಯೋಜನಕ್ಕಾಗಿ ಮತ್ತೆ ಅದನ್ನ ಮೂಲೆ ಗುಂಪು ಮಾಡ್ತಕ್ಕಂಥದ್ದು ಮತ್ತು ಅದನ್ನ ತುಳಿತಕ್ಕಂಥದ್ದು, ಭಾಷಣ ಮಾಡ್ತಕ್ಕಂಥದ್ದು ಬೇರೆ, ನಾವು ನಡ್ಕೊಳ್ಳೋದು ಬೇರೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಮಹಾನ್ ವ್ಯಕ್ತಿಗಳ ಇತಿಹಾಸವನ್ನು ನಾವು ಬಹಳಷ್ಟು ಜನ ಬಹಳ ಚೆನ್ನಾಗಿ ಭಾಷಣ ಮಾಡ್ತೀವಿ, ಆದ್ರೆ ನಾವು ನಡ್ಕೊಳ್ತೀವ ಫಸ್ಟ್ ಆಫ್ ಆಲ್ ಅದು ಸಾಧ್ಯ ಇಲ್ಲ. ಹಾಗಾಗಿ ಇವತ್ತಿನ ದಿನ ನಾರಾಯಣ ಗುರುಗಳು ಏನು ಈ ಸಮಾಜಕ್ಕೆ ಕೊಟ್ಟಂತ ಕೊಡುಗೆಗಳು, ಇವತ್ತು ಅವರು ಬರೆದಂಥ ಗ್ರಂಥಗಳು ಇವತ್ತು ತಮಿಳಿನಲ್ಲಿ, ಮಲಯಾಳಂನಲ್ಲಿ, ಸಂಸ್ಕೃತದಲ್ಲಿ ಬಹಳಷ್ಟು ಗ್ರಂಥಗಳನ್ನು ಬರೆದು ಸುಧಾರಣೆಯನ್ನು ಮಾಡಿರ್ತಕ್ಕಂಥದ್ದು ಮತ್ತು ದೇವಾಲಯಗಳನ್ನು ಬಹಳಷ್ಟು ಸ್ಥಾಪನೆ ಮಾಡಿ ಈ ಸಮಾಜವನ್ನು ಎತ್ತಲಿಕ್ಕೆ ಬಹಳ ಪ್ರಯತ್ನವನ್ನು ಪಟ್ಟಿದ್ದಾರೆ. ಅಂದ್ರೆ ಒಂದೇ ಒಂದು ಜಾತಿಗೆ ಅಂತ ಅಲ್ಲ, ಯಾವುದೇ ಒಂದು ತುಳಿತಕ್ಕೆ ಒಳಗಾದಂಥ ಜಾತಿಯನ್ನ ಇವತ್ತು ಮೇಲೆತ್ತಕ್ಕಂಥ ಕೆಲಸವನ್ನು ಸರ್ವ ಜಾತಿ ಜನಕ್ಕೂ ಅವರ ಕೊಡುಗೆ ಅಪಾರವಾದದ್ದು. ಅಂತ ಜಯಂತಿಗಳನ್ನು ನಾವು ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಎಲ್ಲಾ ಕಡೆನೂ ಕೂಡ ಅಟ್ಲೀಸ್ಟ್ ವಾರದಲ್ಲಿ ಒಂದು ಆ ಜಯಂತಿ ಬಂದಿ ಬಂದಂತ ಸಂದರ್ಭ ಒಂದೊಂದು ಗಂಟೆನಾದ್ರೂ ಇಂಥ ವಿಚಾರಗಳನ್ನ ಮಕ್ಕಳುಗಳಿಗೆ ತಿಳಿಸ್ತಾ ಬಂದ್ರೆ ಅದರಿಂದ ಸಮಾಜಕ್ಕೆ ಅಟ್ಲೀಸ್ಟ್ ಸ್ವಲ್ಪನಾದ್ರೂ ಬದಲಾವಣೆ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಇದನ್ನೆಲ್ಲ ತಿಳಿದಂಥವ್ರಿಗಾಗ್ಲೇ ಏಜ್ ಆಗಿ ಒಂದು ಹಂತಕ್ಕೆ ಬಂದಿದ್ದಾರೆ. ಮುಂದೆ ಇದನ್ನ ಮಾಡ್ತಕ್ಕಂಥ ಮನೋಭಾವನೆನೂ ಯಾರಿಗೂ ಇರೋದಿಲ್ಲ ಯುವಕರಿಗೆ, ಯಾಕೆ ಅವ್ರ ಇತಿಹಾಸ ಗೊತ್ತಿರೋದಿಲ್ಲ. ಹಾಗಾಗಿ ಅವರಿಂದ ಏನು ಉಪಯೋಗ ಅಂತಕ್ಕಂಥದ್ದನ್ನ ನಾವು ಈ ಸಮಾಜದ ಯುವ ಪೀಳಿಗೆಗೆ ನಾವು ತಿಳಿಸ್ಬೇಕಾಗ್ತದೆ. ಯಾವುದೇ ಜಾತಿ ಆಗಿರ್ಲಿ, ಯಾವುದೇ ಜಯಂತಿ ಆಗಿರ್ಲಿ, ಇತಿಹಾಸ ಇಲ್ಲದೆ ನಿಮ್ಗೆ ಮುಂದೆ ಏನು ಮಾಡೋಕ್ಕಾಗಲ್ಲ. ಇತಿಹಾಸ ಬಹಳ ಮುಖ್ಯ. ಇವತ್ತು ಏನೇ